ನಮಸ್ಕಾರ ಸ್ನೇಹಿತರೆ, ನಾನು ಈ ನಡುವೆ ಭಾಳ ದಿನದಿಂದ ಈ ವಿಡಿಯೋ ಮಾಡ್ಬೇಕಂತ ಅಂದ್ಕೊಳ್ತಾ ಇದ್ದೆ. ಭಾಳ ಜನ ಪಾಪ ನಾರ್ತ್ ಕರ್ನಾಟಕದಿಂದ ಬರ್ತಾರೆ, ಬೆಂಗಳೂರದ ಬೆಂಗಳೂರಿನ ಆಂಧ್ರದಿಂದ ಹಲವಾರು ಮೂಲೆಗಳಿಂದ ಬರ್ತಾರೆ. ನನ್ನ ಹತ್ರನೆಲ್ಲ ಬೇರೆ ಹಾಸ್ಪಿಟ್ಲಿಗೂ ಇದೇ ಥರನೇ ಪೇಷಂಟ್ಗಳು ಹೋಗ್ತಾ ಇರ್ತಾರೆ. ಅಲ್ಲಿ ಹೋದಾಗೆಲ್ಲ ನಾರ್ಮಲಾಗಿ ಪೇಷಂಟ್ಸ್ ಏನು ಮಾಡ್ತಾರೆ ಅಂದರೆ, ಯಾವುದು ಹಳೆ ಮೆಡಿಕಲ್ ರೆಕಾರ್ಡ್ಸ್ನು ತಗೊಂಡು ಬರೋದಿಲ್ಲ, ಕೈ ಬೀಸ್ಕೊಂಡು ಬಂದ್ಬಿಡ್ತಾರೆ ಹಾಸ್ಪಿಟ್ಲಿಗೆ. ಕೇಳಿದಾಗ ನಾವೇ ನೋಡಿದ್ರು ಸಹ ಹಿಂದಿನ ತಿಂಗಳು ಅಥವಾ ಮುಂದಿನ ತಿಂಗಳು ಮೂರು ತಿಂಗಳ ಹಿಂದೆನೋ ನಾವು ನೋಡಿರ್ತೀವಿ. ಆಗ ಎಲ್ಲಿ ಹಳೆ ಎಕ್ಸ್ರೇ ಎಲ್ಲಿ, ಹಳೆ ಕೇಸ್ ಶೀಟ್ ಎಲ್ಲಿ ಅಂತ ಕೇಳಿದ್ರೆ, ಅಯ್ಯೋ ನಾನು ಅರ್ಜೆಂಟಾಗಿ ಬಂದೆ ಮರ್ತೋಗ್ಬಿಟ್ಟೆ ಅಂತಲೇ ಹೇಳ್ತಾರೆ. ಬೆ ಬೆಳಗಿಂದ ಸಾಯಂಕಾಲದವರೆಗೂ ಈ ಥರ ಒಂದು ನಮ್ಮ ಫಿಫ್ಟಿ ಪರ್ಸೆಂಟ್ ಪೇಷಂಟ್ ಬರ್ತಾರೆ. ಬಹುಶಃ ನನ್ನ ನನ್ನ ಫ್ರೆಂಡ್ಸ್ ಹತ್ರನೂ ಕೇಳಿದೆ, ಅಲ್ಲೂ ಹಿಂಗೆ ಆಗುತ್ತೆ ಅಂತ ಹೇಳಿದ್ರು. ಅವತ್ತಿಂದ ನಾನು ಅನ್ಕೊಂತಿದ್ದೆ ಎಲ್ಲರಿಗೂ ಒಂದು ಜನಗಳಿಗೊಂದು ಮಾಹಿತಿ ಕೊಡಬೇಕಂತ. ದಯವಿಟ್ಟು ನೀವು ನನ್ನ ಹತ್ರನೇ ಅಲ್ಲ, ಯಾವುದೇ ಹಾಸ್ಪಿಟ್ಲ್ ಹತ್ರ ಆಗಲಿ ಯಾವುದೇ ಡಾಕ್ಟರ್ ಹತ್ರ ಆಗಲಿ ಹೋದಾಗ ಹೋಗೋಕ್ಕೂ ಮುಂಚೆ ನೀವು ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಎಲ್ಲ ಮೆಡಿಕಲ್ ರೆಕಾರ್ಡ್ಸು ನಾವು ಒಂದು ಫೈಲಲ್ಲಿ ಇಟ್ಕೊಂಡಿದ್ದೀವ. ಇದಕ್ಕೆ ಬೇಕಾಗಿರುವಂಥ ನಮ್ಗೆಲ್ಲ ಡಾಕ್ಯುಮೆಂಟ್ಸ್ ಆಗಲಿ, ಬೇರೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಿರೋವಂಥ ಕೇಸ್ ಶೀಟ್ ಆಗಲಿ, ಅವ್ರ ಫೈಂಡಿಂಗ್ಸ್ ಆಗಲಿ, ಎಕ್ಸ್ರೇ ಆಗಲಿ, ಸಿ ಟಿ ಸ್ಕ್ಯಾನ್ ಆಗಲಿ, ಎಮ್ ಆರ್ ಐ ಸ್ಕ್ಯಾನ್ ಆಗಲಿ, ಬ್ಲಡ್ ರಿಪೋರ್ಟ್ಸ್ ಆಗಲಿ, ಪ್ರತಿಯೊಂದು ಹಿಂದಿನ ದಿನನೇ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಹತ್ತು ನಿಮಿಷ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ ಎಲ್ಲ ಒಂದು ಫೈಲಲ್ಲಿ ಇಟ್ಕೊಂಡ್ರೆ ಅದನ್ನ ಬೆಳಿಗ್ಗೆ ಮರೀದಿರ ಎತ್ಕೊಂಡು ಹೋದರೆ ನಿಮಗೆ ಅನ್ನೆಸೆಸರಿ ಟೆಸ್ಟ್ ಮಾಡೋದು, ಅನ್ನೆಸೆಸರಿ ಎಕ್ಸ್ರೇ ಮಾಡಿಸೋದು, ಅನ್ನೆಸೆಸರಿ ಇನ್ವೆಸ್ಟಿಗೇಷನ್ ಮಾಡಿಸೋದು ತಪ್ಪುತ್ತೆ. ಎಷ್ಟೊಂದು ಹಳೆ ರಿಪೋರ್ಟ್ಸ್ ನೋಡಿಕೊಂಡೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ನಿಮಗೆ ಮತ್ತೆ ಏನು ಮರ್ತೋದ್ರೆ ಮತ್ತೆ ಎಲ್ಲ ಹೊಸ್ದಾಗಿ ಮಾಡಿಸ್ಬೇಕಾಗತ್ತೆ, ಮತ್ತೆ ದುಡ್ಡು ಖರ್ಚಾಗುತ್ತೆ. ಇದನ್ನ ನೀವು ಅವಾಯ್ಡ್ ಮಾಡ್ಬೇಕಾದ್ರೆ ಒಂದು ಐದು ನಿಮಿಷ ನೀವು ಹಿಂದಿನ ದಿನನೂ ಅಥವಾ ಹೋಗಕ್ಕೆ ಮುಂಚೆನೂ ಒಂದು ಸ್ವಲ್ಪ ತಾಳ್ಮೆಯಿಂದ ಹಳೆ ರಿಪೋರ್ಟ್ಸ್ನೆಲ್ಲ ಎತ್ಕೊಂಡು ಒಂದು ಕವರಲ್ಲಿ ಹಾಕೊಂಡು ಡಾಕ್ಟರ್ ಹತ್ರ ಹೋದ್ರೆ ನಿಮಗೆ ಬೇಗ ಡಯಾಗ್ನೋಸಿಸ್ ಆಗುತ್ತೆ, ದುಡ್ಡು ಖರ್ಚು ಕಡಿಮೆ ಆಗುತ್ತೆ, ಬೇಗ ಟ್ರೀಟ್ಮೆಂಟ್ ಸಿಗುತ್ತೆ.
ಸಮಯಾನು ಉಳಿಯುತ್ತೆ.
ಇದನ್ನ ದಯವಿಟ್ಟು ಎಲ್ಲರೂ ಸ್ವಲ್ಪ ಅರ್ಥ ಮಾಡಿಕೊಂಡು ಪ್ರಯತ್ನ ಮಾಡಿ, ನಿಮಗೆ ಡೆಫಿನೆಟ್ ಆಗಿ ಇದರಿಂದ ಒಳ್ಳೇದಾಗುತ್ತೆ.